ಇನ್ನು ಎಂಟು ಒಂಬತ್ತು ಕಾರ್ಯಕ್ರಮ ಇವತ್ತಷ್ಟೇ ಇರೋದು. ಇವತ್ತು ಹೀರೋನೇ ಇಲ್ಲ, ನಾನು ಮಾಡಲ್ಲ, ನೀವು ಮೇಡಮ್ ಹತ್ರ ನೋಡ ನೋಡಿ ಬೇಡ, ನೀವು ಮೇಡಮ್ ಬನ್ನಿ, ಈಗ ನೀವೇ ಮಾಡಿ, ನೀವು ಮಾಡಬೇಕು. ಚುನಾವಣಾ ಕಚೇರಿ ನಿಮ್ಮದು ಈಗ. ಹಾಂ, ಬರ್ರಿ ಬರ್ರಿ, ಬಲಗಾಲ ಇಟ್ಟು ಬರ್ರಿ.
बोलो कांग्रेस पार्टी के, बोलो ಕಾಂಗ್ರೆಸ್ ಪಾರ್ಟಿ ಬಂಡಿ ರಾಮಚಂದ್ರ ಕೆ, ತಾಲೂಕ್ ತಾಲೂಕ್ ಎಲ್ಲ ಮುಂಚೂಣಿ ಅಧ್ಯಕ್ಷರು ಕೆ, ಕಲ್ವಾಡ್ ರತ್ನಾಕರ್ ಕೆ.
ನೀವು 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 ಆಮೇಲೆ ಮಹಿಳೆಯರು ಧನಲಕ್ಷ್ಮಮ್ಮರು ಬರ್ರಿ, ಇಬ್ಬರೆಲ್ಲ ಹಿಡ್ಕೊಳ್ರಿ ಮಹಿಳೆಯರು.
ಆಮ್, ಇವತ್ತು ನಮ್ಮ ಪಕ್ಷದ ಕಚೇರಿ ಉದ್ಘಾಟನೆ ಆಗಿದೆ. ತುಂಬ ಸಂತೋಷ ಆಯಿತು. ಯಾಕಂದರೆ ಎಲ್ಲ ಜನರಿಗೂ ಕಾಂಟ್ಯಾಕ್ಟ್ ಇರುತ್ತೆ ಇದರಿಂದ. ಮತ್ತು ನಿಮ್ಗೆ ಏನೇ ಮಾಹಿತಿ ಬೇಕಂದ್ರೂ ಇಲ್ಲಿ ಚೆನ್ನಾಗಿರುತ್ತೆ ಇಲ್ಲಿ. ಸೊ ಇವಾಗ ನನ್ನ ನನ್ನ ಜೊತೆಗೆ ನಮ್ಮ ಸೋದರ ಸಂಬಂಧಿಗಳಾದ ಗೋಪಾಲಕೃಷ್ಣ ಅವರು, ಬೇಲೂರು ಗೋಪಾಲಕೃಷ್ಣ ಅವರು, ಐನವ್ರು ಮಂಜುನಾಥ್ ಅವರು ಮತ್ತು ರತ್ನಾಕರ್ ಅವರು ಎಲ್ಲರೂ ಇವತ್ತು ನನ್ನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತು ನನಗೆ ಹೆಲ್ಪ್ ಮಾಡ್ತಾಯಿದ್ರು ಇಲ್ಲೆಲ್ಲ ಕ್ಯಾಂಪೇನ್ ಮಾಡೋಕ್ಕೆ. ಅದರಲ್ಲಿ ಜೊತೆಗೆ ನಾನು ಎಲ್ಲರ ಸಹಕಾರ ಕೂಡ ಕೇಳ್ತಾ ಇದ್ದೀನಿ. ಇದರಲ್ಲಿ ನೀವೆಲ್ಲ ನನ್ನ ಜೊತೆಗಿದ್ದು ವರ್ಕ್ ಮಾಡಿ ನನ್ನ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ನನಗಿದೆ. ಇನ್ನು ಮುಂದೆನೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿ ಇದೇ ಥರ ಚೆನ್ನಾಗಿರಲಿ. ನಮ್ಮ ಆ, ಎಲ್ಲರೂ ಇಲ್ಲಿ ಕೆಲಸ ಮಾಡ್ತಾ ಇರೋರಾಗಲಿ, ನಮ್ಮ ಪಕ್ಷಕ್ಕೆ ಹೆಲ್ಪ್ ಮಾಡ್ತಾ ಇರೋರು ಎಲ್ಲರೂ ಇಲ್ಲಿ ಬಂದು ಹೋಗಿ ಇಲ್ಲಿ ನಮ್ಮ ಕಚೇರಿ ಇನ್ನೂ ತುಂಬಿರಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ನಮಸ್ಕಾರ.
ಇವತ್ತು ನಮ್ಮ ಅಭ್ಯರ್ಥಿಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಕಾರ್ಯಕ್ರಮಗಳನ್ನ ಶುರು ಮಾಡ್ತಾ ಇದ್ವಿ. ನಿಮ್ಮೆಲ್ಲರ ಹೋರಾಟದಿಂದ ಹಿಂದೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಗೋಪಾಲಕೃಷ್ಣ ಬೇಳೂರ್ನ ಅತ್ಯಂತ ಹೈಯೆಸ್ಟ್ ಲೀಡಲ್ಲಿ ನೀವು ಆಯ್ಕೆ ಮಾಡಿಕೊಟ್ರಿ. ಆನಂತರ ಇವತ್ತು ಮತ್ತೆ ಚುನಾವಣೆ ಬಂದಿದೆ, ರಾಜ್ಯ ಸರ್ಕಾರ ನಮ್ದು ಬಂದಿದೆ. ಇವತ್ತು ನಮಗೆ ನೆಚ್ಚಿನ ನಾಯಕ ಒಂದು ಅಭ್ಯರ್ಥಿಯನ್ನು ಇವತ್ತು ರಾಜ್ಯ ಸರ್ಕಾರದಲ್ಲಿ ಇವತ್ತು ನಮ್ಗೆ ಕೊಟ್ಟಿದ್ದಾರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ನಮ್ಮೆಲ್ಲರ ಹೋರಾಟ ಇವತ್ತು ನಮ್ಮ ಅಭ್ಯರ್ಥಿಯ ಗೆಲ್ಲಿಸೋ ಕಡೆ ಇರಬೇಕು. ಇವತ್ತು ಬಹುಶಃ ಶಿವಣ್ಣವರು ಸಹ ತಮ್ಮ ಪತ್ನಿಗೋಸ್ಕರ, ನಮಗೋಸ್ಕರ ಇಡೀ ಅವರ ಕಾರ್ಯಕ್ರಮಗಳೆಲ್ಲ ಶೂಟಿಂಗ್ ಎಲ್ಲ ರದ್ದು ಮಾಡಿ ಇವತ್ತು ನಮ್ಮ ಜೊತೆಗೆ ನಿನ್ನೆಯಿಂದ ಓಡಾಡ್ತಾ ಇದ್ದಾರೆ. ಎಲ್ಲರ ಶ್ರಮ ಹಾಕಿ ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಭಾರಿ ಬಹುಮತದಿಂದ ಗೆಲ್ಲಿಸಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಅದನ್ನ ನೀವೆಲ್ಲರೂ ಸಹಕಾರ ಕೊಡಬೇಕು. ಹಿಂದೆ ನನಗೆ ಯಾವ ರೀತಿ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ, ಅದೇ ರೀತಿ ನಮ್ಮ ಗೀತಕ್ಕೂ ಸಹ ಸಹಕಾರ ನೀವು ಕೊಡ್ಬೇಕಂತೇಳಿ ನಿಮ್ಮನ್ನು ನಾನು ಕೇಳ್ಕೊತೀನಿ. ಯಾವುದೇ ಯಾವುದೇ ಸಣ್ಣ ಪುಟ್ಟ ವ್ಯತ್ಯಾಸ ಇದ್ರೆ ಮುಖಂಡರುಗಳು ನಿಮ್ಮ ನಿಮ್ಮಲ್ಲೇ ಇಟ್ಕೊಳ್ರಿ. ಇದನ್ನ ಪಕ್ಷದ ವೇದಿಕೆಯಲ್ಲಿ ತರೋದು ಬೇಡ. ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಹೋದ ವರ್ಷ ಬೇಳೂರಿಗೆ ಏನು ಸಹಕಾರ ಕೊಟ್ರಿ, ಬೇಳೂರಿಗೆ ಏನು ಹೋರಾಟ ಮಾಡಿದ್ರಿ, ಅದೇ ಹೋರಾಟವನ್ನ ನೀವೆಲ್ಲರೂ ಸೇರಿ ಮಾಡಿ ಪಕ್ಷದ ಏಳಿಗೆಗಾಗಿ ತಾವು ಶ್ರಮವಹಿಸಬೇಕು. ಬಹುಶಃ ರಿಪ್ಪನ್ಪೇಟೆಗೆ ಆ, ಯಾವತ್ತಂತ ನೋಡೋಣ, ಒಂದು ದೊಡ್ಡ ಸಭೆ ಮಾಡೋಣ, ಒಂದು ಕಾರ್ಯಕರ್ತ ಸಭೆ ಮಾಡಿ ಮಾಡಿ ಮಾಡೋಣ ಅಂತ ಇದೊಂದು ಪೆಂಡಿಂಗ್ ಇಟ್ಕೊಂಡಿದ್ದೀನಿ. ಇದೊಂದು ಆಮೇಲೆ ಲಾಸ್ಟಿಗೆ ಇಟ್ಕೊಳ್ಳೋಣ ಅಂತ ಮಾಡಿದ್ದೀವಿ. ಒಟ್ಟಿನಲ್ಲಿ ಈ ರೀತಿಯಾದಂಥ ಒಂದು ಪಕ್ಷದ ಕಚೇರಿ ಬಹಳ ಸಂತೋಷ ತಂದಿದೆ. ಅದರಲ್ಲೂ ಗೀತಾ ಶಿವರಾಜ್ ಕುಮಾರ್ ಅವರೇ ಬಂದು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಈ ರಿಪ್ಪನ್ಪೇಟೆಯ ಹೋಬಳಿಯ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಂದು ಕಚೇರಿ ಬೇಕು ಅಂತ ನೀವೇನು ಹೇಳಿದ್ರಿ, ಅದನ್ನು ನಾವು ತೆರೆದಿದ್ದೀವಿ. ಇನ್ಮೇಲೆ ಹೋಬಳಿಯ ಈ ಕಚೇರಿ ಉಸ್ತುವಾರಿನ ಯಾರಿಗಾರು ರಮೇಶ್ ಅವರಿಗೆ ಯಾರಿಗಾರು ಒಬ್ರಿಗೆ ಕೊಡಿ, ಅವರು ಇಲ್ಲಿ ನಡ್ಸ್ಕೊಂಡು ಹೋಗ್ಬೇಕು, ಇಲ್ಲಿ ಇರಬೇಕು, ಒಬ್ರು ಒಬ್ರಿಗೆ ನೇಮಕ ಮಾಡಿಬಿಟ್ಬಿಡ್ರಿ. ಮತ್ತು ಮುಖಂಡರುಗಳು, ಘಟಕದ ಅಧ್ಯಕ್ಷರು ದಿನ ಇಲ್ಲಿ ಇರಬೇಕು. ಅವರು ಇಲ್ಲಿದ್ಬಿಟ್ಟು ಪ್ರತಿಯೊಬ್ಬರಿಗೂ ಮಾಹಿತಿಯನ್ನ ಎಲ್ಲಾ ಕಡೆ ಕೊಡುವಂಥದ್ದು ಇಲ್ಲಿಂದಲೇ ಹೋಗ್ಬೇಕು. ಇನ್ಮೇಲೆ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಡಬೇಕು, ಯಾರಿಗೂ ಬಿಡ್ಲಿಕ್ಕೆ ಆ ಕಡೆ ಸರ್, ಯಾರಿಗೂ ಮಾಹಿತಿ ಇಲ್ಲ ಅಂತ ಕೊರತೆ ಬರಬಾರ್ದು. ಪ್ರತಿಯೊಬ್ಬರಿಗೂ ಮಾಹಿತಿ ಕೊಡೋ ಮೂಲಕ ನಮ್ಮ ಪಕ್ಷ ಸಂಘಟನೆಗೆ, ಪಕ್ಷದ ಒತ್ತಿಗಾಗಿ ಈ ರಾಜ್ಯ ಸರ್ಕಾರ ನಮ್ಮದೇ ಇರೋದ್ರಿಂದ, ನಮ್ಮ ಅಭ್ಯರ್ಥಿ ಆಗಿರೋದ್ರಿಂದ ನಾವೆಲ್ಲರೂ ಸೇರಿ ಒಟ್ಟಾಗಿ ಹೋರಾಟ ಮಾಡಿದರೆ ಈ ಸರಿ ಚುನಾವಣೆ ತುಂಬ ಚೆನ್ನಾಗಿದೆ. ನಾವು ಹೋದ ಕಡೆ ಎಲ್ಲ ನೋಡ್ತಾ ಇದ್ದೀವಿ, ಜನ ಬೆಂಬಲ ತುಂಬ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ಎಲ್ಲ ಕಡೆನೂ ರೆಸ್ಪಾನ್ಸ್ ಚೆನ್ನಾಗಿದೆ. ಅದರಿಂದ ಅದನ್ನು ಗಮನದಲ್ಲಿಟ್ಕೊಂಡು, ಯಾಕಂದರೆ ನಮಗೇನು ಕೇಂದ್ರ ಸರ್ಕಾರದ ಯಾವುದೇ ಹಣ ನಮಗೆ ಬೇಡ, ಕೇಂದ್ರ ಸರ್ಕಾರದ ಹಣದಲ್ಲಿ ನಾವು ಕೇಳುವಂಥದ್ದು ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರ ನಮ್ಮದೇ ಇರೋದ್ರಿಂದ, ನಮ್ಮದೇ ಸರ್ಕಾರ ಇರೋದ್ರಿಂದ ಗೀತಕ್ಕನ್ ಗೆಲ್ಸಿದ್ರೆ ನಾವೆಲ್ಲ ನಿಂತು ನಿಮ್ಗೆ ಕೆಲಸ ಮಾಡ್ಕೊಡ್ತೀವಿ. ಅದರಿಂದ ಎಂ ಪಿ ಆದವರು ನಮಗೆ ಧ್ವನಿಯಾಗಿ ಹೋಗ್ಬೇಕಷ್ಟೇ. ಕರ್ನಾಟಕದ ಧ್ವನಿಯಾಗಿ, ನಮ್ಮ ಜಿಲ್ಲೆಯ ಧ್ವನಿಯಾಗಿ, ರೈತರ ಪರವಾಗಿ, ಬಡವರ ಪರವಾಗಿ ಅಥವಾ ಇಲ್ಲಿಯ ಸಮಸ್ಯೆ ಬಗ್ಗೆ ಧ್ವನಿಯಾಗಕ್ಕೆ ಒಬ್ರು ಬೇಕಷ್ಟೇ. ಯಾಕಂದ್ರೆ ಈಗ ಮಂತ್ರಿಗಳು ಮಧು ಬಂಗಾರಪ್ಪನವರು ಇದ್ದಾರೆ, ನಾವು ಇದ್ದೀವಿ, ನಮ್ಮ ಸರ್ಕಾರ ಇದೆ.
ಆದ್ರಿಂದ ನಮಗೆ ಧ್ವನಿಯಾಗಿ ಹೋಗ್ಲಿಕ್ಕೆ ಎಂ ಪಿ ಅವ್ರು ಬೇಕು. ಅದಕ್ಕಾಗಿ ನಮಗೊಬ್ರು ಎಂ ಪಿ ಕೊಟ್ಬಿಟ್ರೆ ಇಡೀ ಜಿಲ್ಲೆ ನಮ್ಮದೇ ಇರ್ತದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಮಹಿಳಾ ಅಧ್ಯಕ್ಷರು ಒಂದು ಜಾಗ ಕೊಟ್ರ ಅಲ್ಲೇ ಕೊಡಿ. ಮಹಿಳಾ ಅಧ್ಯಕ್ಷರಾದಂಥ ಸುಮಾ ಸುಬ್ರಹ್ಮಣ್ಯ ಅವರು ಬಂದಾರೆ, ಚಪ್ಪಾಳೆನೇ ಹೊಡೀರಿ ಅವರಿಗೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಿಮ್ಮೆಲ್ಲರೂ ಸಹಕಾರ ಕೊಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರೂ ಒಳ್ಳೇದಾಗಲಿ. ಮಾತಾಡ್ತೀರಾ?